ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Welcome back to my channel. ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ. ಹೊಸ ವರ್ಷ ಗುರುವಾರ ಬಂದಿರೋದ್ರಿಂದ ಗುರು ರಾಘವೇಂದ್ರ ರಾಯರು ಎಲ್ಲರಿಗೂ ಒಳ್ಳೆಯದೇ ಮಾಡಲಿ. ನನ್ನ ಮಗಳು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ರೆ ಹಿಂದೆ ಕೂತ್ಕೊಂಡು ಅಂತ ಎಕ್ಸ್ಪ್ರೆಷನ್ ಕೊಡ್ತಿದ್ದಾಳೆ. ಹೊಸ ವರ್ಷಕ್ಕೆ ಯಾರೆಲ್ಲ ಏನು ಹೊಸ ಹೊಸ ರೆಸಲ್ಯೂಷನ್ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ಸುಮ್ಮನೆ ಇರು ಮಗಳೇ. ಹೊಸ ವರ್ಷ, ಹಳೆ ವರ್ಷದಲ್ಲಿ ಇದ್ದಿದ್ದ ನೋವು, ಬೇಜಾರು, ದುಃಖ ಎಲ್ಲರಿಗೂ ಈ ವರ್ಷ ಎಲ್ಲ ಹೋಗಿ ಖುಷಿನೇ ತುಂಬಿರಲಿ ಈ ವರ್ಷ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ಹೊಸ ವರ್ಷಕ್ಕೆ ನನ್ನ ಮಗಳು ಕೇಕ್ ಕಟ್ ಮಾಡಿಸ್ಬೇಕು ಅಂತೆಲ್ಲ ತುಂಬ ಅವ್ರದ್ದು ಇಷ್ಟುದ್ದ ಲಿಸ್ಟ್ ಇಟ್ಕೊಂಡವ್ರೆ. ನಾವು ಬೇಡ, ಸಿಂಪಲ್ಲಾಗಿ ಇದು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬನ್ನಿ ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನೋಡೋಣ.
ಏನ್ ಮಗಳೇ ಮಿಂಚ್ತಿದ್ಯಾ? ಮಿಂಚ್ತಾ ಇದೆಯಾ? ಹ್ಯಾಪಿ ನ್ಯೂ ಇಯರ್ಗೆ ವಿಶ್ ಮಾಡಿ ಎಲ್ಲರೂ. ಹ್ಯಾಪಿ ನ್ಯೂ ಇಯರ್ ಹೇಳು.
ನಾನು ಆಮೇಲೆ ಹೇಳ್ತೀನಿ.
ಈಗಲೇ ಹೇಳು.
ಹೆಂಗೆ ಹೇಳು?
ಹೆಂಗ್ ಹೇಳಿ ಅಂತಂದ್ರೆ ಹೇಳಿ.
Wish you happy new year.
ಚೆನ್ನಾಗಿದೆ. ಹೋಗು ಹಿಂದಕ್ಕೆ ಹೋಗು, ನಿನ್ ಡ್ರೆಸ್ ನೋಡೋಣ. ಈ ಕಡೆ ಬಾ. ಸೂಪರ್ ಆಗಿದೆ ವಿಧಿ. ನಿನ್ ಗ್ಲಾಸ್ ಎಲ್ಲ ಹಾಕೋ ಬಂದಿದ್ಯಾ? ಗ್ಲಾಸು ಹಾಕ್ತಿ ತೋರ್ಸು. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಫುಲ್ ಎಲ್ಲೋ ಕಾಣ್ತಾ ಇದೆ.
ಹೌದು, ಇದೇನು ವಿಡಿಯೋ ಆಗ್ತಾ ಇದೆ. ಇವತ್ತು ಬೆಳಗ್ಗೆನೆ ನಮ್ಮ ಮೇಡಮ್ ಅವರು ಕ್ಯೂಟಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಕ್ಲಿನಿಕ್ ನಮ್ಮ ಜೊತೆ ಬಂದ್ಬಿಟ್ಟು ಫುಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಿಧಿ, ಅದು ನ್ಯೂ ಇಯರ್ದಾ ಸ್ವೀಟು? ಮತ್ತೆ ನನಗೆ ಅದು ಫುಲ್ ಪ್ಯಾಕ್ ನನಗೇನಾ?
ಬಿಸ್ಕೆಟ್ ಅದು.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ನಮ್ ಲಕ್ಷ್ಮಮ್ಮ ಅವರು ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದಾರೆ. ನಮ್ ಲಕ್ಷ್ಮಮ್ಮ ಅವ್ರಿಗೂ ಎಲ್ಲ ಹೊಸ ವರ್ಷಕ್ಕೆ ವಿಶ್ ಮಾಡ್ಬಿಡಿ. ಏನಿದು?
ನಿನ್ಗೋಸ್ಕರ happy new year.
Happy new ಇಯರ್ಗೆ ನನ್ಗೋಸ್ಕರ ಇದಾ? ನಿಮ್ಮ ಮಮ್ಮಿಗೆ ಯಾವ್ದು ಮಾಡ್ಕೊಟ್ಟಿದ್ಯಾ? ಅನುಷಾ ಮಮ್ಮಿಗೆ?
ತೋರಿಸ್ತೀನಿ.
ನಿಮ್ಮ ಅನುಷಾ ಮಮ್ಮಿ ಹೆಂಗ್ ಕೂತವಳೆ?
ನಮ್ಮ
ಅನುಷಾ ಮಮ್ಮಿ ನೋಡು, ನಿಮ್ಮ ಮಮ್ಮಿಗೆ ಮಾತ್ರ ಎಷ್ಟ್ ಚೆನ್ನಾಗಿರೋದ್ ಮಾಡ್ಕೊಟ್ಟಿದೀಯ, ನನಗ್ ಮಾತ್ರ ಹೆಂಗ್ ಮಾಡ್ಕೊಟ್ಟಿದೀಯ ನೋಡು.
ಕೃಷ್ಣ ಇಷ್ಟ ಅದಕ್ಕೆ.
ಅಲ್ಲ, ಆದ್ರೆ ನನಗೆ ಇಂಥದ ಮಾಡ್ಕೊಡೋದಿದು. ಇದೇನಿದು?
ಕಾಯಿ.
ಎಲ್ಲ ಯಾರಿದು?
ಹುಡುಗಿ.
ಇದು ಇದು ನನ್ಗೆ ಇದು.
ಹುಡುಗ.
ಹಾ, ಮಮ್ಮಿ ತೋರ್ಸು ಮಮ್ಮಿ ನಿಂದು. ನೋಡು, ಅನುಷ ಮಮ್ಮಿ ಮಾತ್ರ ನ್ಯೂ ಇಯರ್ಗೆ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ಯಾ.
ಮಾಡ್ಕೊಡ್ತೀನಿ.
ಬೇಡ ಬಿಡು ಮಗ್ಳೆ, ಚೆನ್ನಾಗೈತೆ, ಸುಮ್ನೆ ಹಂಗಂದೆ. ನಿಧಿಮ ಚೆನ್ನಾಗೈತೆ, ಸುಮ್ಮನಿರು.
ಕೆಲಸದಲ್ಲೇ ಸ್ವಲ್ಪ ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋದ್ವಿ. ನಮ್ಮ ಆಫೀಸ್ ಎದುರುಗಡೆ ರೋಡಲ್ಲಿ ಹೋದ್ವಿ, ಅಲ್ಲಿ ದೇವಸ್ಥಾನ ಕ್ಲೋಸ್ ಇತ್ತು. ಸೊ ಹಿಂದಿನ ರೋಡಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗಿದ್ವಿ. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಪೂಜೆ ಆರತಿ ನಡೀತಾ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹೊಸ ವರ್ಷ ಅಲ್ವಾ, ದೇವಸ್ಥಾನಕ್ಕೆ ಹೋಗಿ ಪ್ರಾರಂಭ ಮಾಡಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಗುರುವಾರ ಬೇರೆ ಅಲ್ಲ, ಸೊ ಹಂಗಾಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಅಲಂಕಾರ ಚೆನ್ನಾಗಿತ್ತು. ಅಲ್ಲೇನೆ ಶ್ರೀರಾಮ ಲಕ್ಷ್ಮಣ ಸೀತಾದೇವಿ ಇದಿದೆ, ಮತ್ತೆ ಗಣೇಶನೂ ಇದೆ. ಇಲ್ಲಿ ನೋಡಿ, ನಮ್ಮ ಅನುಷ ಅವರು ತಪಸ್ಸಿಗೆ ಕೂತ್ಬಿಟ್ಟಿದ್ದಾರೆ. ಇವತ್ತು ಎದ್ದೇಳಲ್ಲ ಅಂದ್ಕೊಂಡ್ವಿ, ಹೆಂಗೋ ಎದ್ಬಿಟ್ರು ಇವತ್ತೇನೆ. ಸೊ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ತಗೊಂಡು ಮತ್ತೆ ವಾಪಸ್ ಹೊರಟ್ವಿ ಡ್ಯೂಟಿಗೆ.
ಅಲ್ಲಿ ನೋಡಲ್ಲಿ, ಅಲ್ಲಿ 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 ಅಲ್ಲಿ.
ರ್ಯಾಬಿಟ್
ಹಿಂಗ್ ತೋರ್ಸು ನಿಧಿ.
ರ್ಯಾಬಿಟ್ 50 ರುಪೀಸ್ ಇದು ವಿಡಿಯೋ ನೋಡ್ಲೇ ಇಲ್ವಲ್ಲ ನಾವು ಫೇಸ್ ನಿಧಿ ಮರಿದು. ಚೆನ್ನಾಗಿದೆ.
ಸೊ ದೇವಸ್ಥಾನದಿಂದ ವಾಪಸ್ ಡ್ಯೂಟಿಗೆ ಬಂದ್ವಿ.
ಸೂಪರ್.
ಬಂದಮೇಲೆ ನಿಧಿ 1 ಗಂಟೆಗೆ ಅವ್ರ ಅಪ್ಪನ ಡ್ಯೂಟಿ ಮುಗೀತು, ಅವ್ರ ಅಪ್ಪನ ಜೊತೆಗೆ ಅವಳ ಮನೆಗೆ ಹೊರಟ್ಬಿಟ್ಲು. ಸೊ ಬೆಳಗ್ಗೆ ಒಂದೇ ಗಾಡಿನಲ್ಲಿ ಇಬ್ಬರು ಒಟ್ಟಿಗೆ ಬಂದಿದ್ರಿಂದ ನಂದು 2 ಗಂಟೆಗೆ ಡ್ಯೂಟಿ ಮುಗಿಯುತ್ತೆ. ಸೊ ವಾಕಿಂಗಲ್ಲೇ ಹೋಗ್ಬಿಡೋಣ ಸುಮ್ಮನೆ, ಮತ್ತೆ ಬೇಡ ಆಟೋಗೆ ಬೇಡ, ವಾಕಿಂಗ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಕಿಂಗಲ್ಲೇ ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಊಟ ಎಲ್ಲ ಮಾಡಿ ಮನೆ ಕೆಲಸಗಳು ಇರುತ್ತಲ್ಲ, ಮಾಮೂಲಿ ಮಾಡ್ತಾಯಿದ್ದೆ. ನಾನು ಆ್ಯಕ್ಚುಲಿ ಬೆಳಗ್ಗೆನೇ ಇವತ್ತು ಮಠಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ ಬರಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಕೆಲಸದಲ್ಲಿ ಟೈಮ್ ಜಾಸ್ತಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರೋ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬಟ್ ನನಗೆ ಆಗಲೇ ಇಲ್ಲ, ಇಲ್ಲ ಹೋಗಿ ಬರಲೇಬೇಕು ಅಂತ ಮನ್ಸು ಎಳ್ದೇ ಬಿಡ್ತು. ಮತ್ತೆ 8:30ನಲ್ಲಿ ರೆಡಿಯಾಗಿ ಆಟೋದಲ್ಲೇ ಹೋಗಿ ಬರೋಣ, ರಾತ್ರಿ ಆಗಿದೆ ಇವಾಗ, ಬೈಕಲ್ಲಿ ಬೇಡ ಅಂತೇಳಿ ನಿಧಿ ಕರ್ಕೊಂಡು ಹೋದೆ. ತುಂಬ ಅಂದರೆ ತುಂಬ ರಶ್ ಇತ್ತು. ಆ್ಯಕ್ಚುಲಿ ನಾನು ನಿಧಿ ಇಬ್ಬರು ಅಷ್ಟೇ ಹೋದ್ವಿ, ನಮ್ಮ ಮನೆಯವ್ರೇನು ಬರೋ ಪ್ಲ್ಯಾನ್ ಇರಲಿಲ್ಲ. ಸೊ ಹೋಗಿ ಕ್ಯೂನಲ್ಲಿ ನಿಂತಿದ್ರೆ ಅವ್ರ ಪಕ್ಕದ ಲೈನಲ್ಲಿ ಅವರು ಬೇರೆ ಬರ್ತಾಯಿದ್ರು. ಸೊ ರಶ್ ತುಂಬ ರಶ್ ಇದ್ರೂ ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು.
ನಾನು ಹೋದಾಗ ಆಲ್ರೆಡಿ 8:30 ಮನೆಯಿಂದ ಹೊರಟು ಹೋದಾಗ 8:45 ಆಗ್ಬಿಟ್ಟಿತ್ತು. ಅಲ್ಲಿ ಹೋಗಿ ಕ್ಯೂನಲ್ಲಿ ನೋಡಿ ಇವತ್ತೇನಾಗುತ್ತೆ ಇಲ್ವೋ ಅಂದ್ಕೊಂಡೆ. ಒಂದ್ 2 ಕಿಲೋಮೀಟರ್ ಹಿಂದ್ಲಿಂದ ಕ್ಯೂ ನಿಂತಿತ್ತು. ಬಟ್ ಆದ್ರೂನು ಅದೇನೋ ಬೇಗ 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 ಮುಂದೆ ಹೋಯ್ತು, ಕ್ಯೂ ಬೇಗ ಹೋಯ್ತು. ಒಳಗಡೆ ಹೋದ್ವಿ, ತಂದೆಯವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು. ದರ್ಶನ ಮಾಡ್ಕೊಂಡು ಮತ್ತೆ ಈಚೆ ಬಂದ್ವಿ. ನನ್ ಮಗಳು ರಾಣಿ ಬೇರೆ ಕೇಕ್ ತಗೊಂಡ್ ಹೋಗ್ಲೇಬೇಕು, ಕೇಕ್ ಕಟ್ ಮಾಡ್ಲೇಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ಸೊ ಹಂಗಾಗಿ ಅಲ್ಲೇನೆ ಅದೇ ರೋಡಲ್ಲಿ ಕೇಕ್ ವಾಲ ಇದೆ. ಸೊ ಕೇಕ್ ವಾಲಾಗ್ ಹೋಗಿ ಕೇಕ್ ತಗೊಂಡ್ ಹೋಗೋಣ ಅಂತ ಹೇಳಿ ಆಕ್ಚುಲಿ ಹೋದ್ವಿ. ಏನಂದ್ರೆ ಕೇಕ್ ತಗೊಂಡೋದ್ರೆ ನಮ್ಮ ಮನೆಯಲ್ಲಿ ಯಾರು ಸ್ವೀಟ್ ತಿನ್ನಲ್ಲ. ಕೇಕ್ ಕಟ್ ಮಾಡಿ ಒಂದ್ ಪೀಸ್ ತಿಂದ್ರೆ ಅದ್ ಇನ್ನು ಒಂದ್ ವಾರ ಆಗ್ಲಿ ತಿಂಗ್ಳಾಗ್ಲಿ ಆ ಕೇಕ್ ಹಂಗೆ ಫ್ರಿಡ್ಜ್ ಅಲ್ಲಿ ಬಿದ್ದಿರುತ್ತೆ. ಸರಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಕೇಕ್ ವಾಲ ಕರ್ಕೊಂಡೋಗಿ 2 ಪೀಸ್ ಕೇಕ್ ತಗೊಂಡು ಅಲ್ಲೇನೆ ನಿಧಿಗೆ ಅಲ್ಲೇನೆ ತಿನ್ನಮ್ಮ ಸಾಕು ಅಂತ ಹೇಳಿ ಅವಳಿಗೆ ಅಲ್ಲೇ ಕೇಕ್ ಕೊಡಿಸ್ಕೊಂಡು ಅದ್ರ ಜೊತೆಗೆ 2 ವೆಜ್ ರೋಲ್ ತಗೊಂಡು ತಿಂದು ಇವತ್ತಿನ ನ್ಯೂ ಇಯರ್ ಪಾರ್ಟಿನ ಸಿಂಪಲ್ ಆಗಿ ಮುಗಿಸಿದ್ವಿ. ವೇಸ್ಟ್ ಮಾಡೋದ್ ಬೇಡ ಸುಮ್ನೆ ಅಂತ ಹೇಳ್ಬಿಟ್ಟು. ನನ್ ಮಗಳೂನು ತುಂಬಾ ಹ್ಯಾಪಿ ಆದ್ಲು. ಸಾಕು ನಮ್ಗೆ ಅದನ್ನ ನೋಡಿ ಖುಷಿ ಆಯ್ತು. ಈ ತರ ನಮ್ದು ಹ್ಯಾಪಿ ನ್ಯೂ ಇಯರ್ ಅನ್ನ ಇವತ್ತಿನ ದಿನ ಮುಗಿಸಿದ್ವಿ. ನಿಮ್ದು ಹ್ಯಾಪಿ ನ್ಯೂ ಇಯರ್ ಯಾವ ತರ ಆಯ್ತು ಶೇರ್ ಮಾಡಿ.
ನಮ್ಮ ನಿಧಿ ಮೇಡಮ್ ನ್ಯೂ ಇಯರ್
ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದ.